ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾಗುಚ್ಛ ಸುದ್ದಿ ಸೌರಭದ 106ನೇ ಸಂಚಿಕೆ ಇಂದು ರಾತ್ರಿ 8:30ಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ 106ನೇ ಸಂಚಿಕೆ ಇಂದು ರಾತ್ರಿ 8:30ಕ್ಕೆ ಪ್ರಸಾರವಾಗಲಿದೆ. ಈ ಸಂಚಿಕೆಯಲ್ಲಿ ಪ್ರಶಾಂತ ವಾತಾವರಣದಲ್ಲಿ ಪುಸ್ತಕ ಓದು,
ನಮ್ದು ಮುಂಚೆದು ಜೀವನ ಹೇಗೆ ಬದುಕ್ತಿದ್ದೆವು ಬಿಫೋರ್ ಸ್ಮಾರ್ಟ್ ಫೋನ್ಸ್ ಅಲ್ಲ, ಸೊ ಅದೇ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ ನಮಗೆ.
ಸಮರ್ಥನಂ ದಿವ್ಯಾಂಗರ ಬಾಳಿನ ಆಶಾಕಿರಣ,
ನಮಗೆಲ್ಲ ಗೊತ್ತಿದ್ದಂಗೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಮಿಷಿನ್ ಲರ್ನಿಂಗ್ ಇದೆ. ಇದರ ಮೂಲಕ ವಿಕಲಚೇತನರನ್ನ ಸ್ವತಂತ್ರನಾಗಿ ಮಾಡುತ್ತೆ. ಸೊ ಹಾಗೆ ನಾವು ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಟ್ಟು ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೀವಿ.
ವಿದೇಶಿಗರಿಗೂ ಯೋಗ ಭಗವದ್ಗೀತೆ ಕಲಿಸುವ ಕರುನಾಡ ತಾಣ
ಎಲ್ಲ ದೇಶದಲ್ಲಿಯೂ ಕೂಡ ಒಂದು ಬೆಳಕಿನ ಕಿರಣದಂತೆ ಜನರು ನೋಡ್ತಾ ಇದ್ದಾರೆ.
ಹಾಗೂ ಕರಾವಳಿಯ ಕಾವಿ ಕಲೆಗೆ ಮರುಜೀವ
ಕಾವಿಕಲೆಗೆ ಒಂದು ಪ್ರಾದೇಶಿಕ ಮಾನ್ಯತೆ ಸಿಗಬೇಕು. ಪ್ರವಾಸೋದ್ಯಮದ ಜೊತೆಗೆ ಅಥವಾ ಬೇರೆ ಬೇರೆ ದೃಷ್ಟಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸಾಂಪ್ರದಾಯಿಕ ಕಲೆಯನ್ನ ಗುರುತಿಸಿ ಅದಕ್ಕೊಂದು ಮನ್ನಣೆ ನೀಡಿದಾಗ ಆಗ್ತದೆ.
ಕುರಿತ ಯಶೋಗಾಥೆಗಳು ಈ ಸಂಚಿಕೆಯಲ್ಲಿ ಮೂಡಿಬರಲಿವೆ. ಸುದ್ದಿ ಸೌರಭ 106ನೇ ಸಂಚಿಕೆ ಇಂದು ರಾತ್ರಿ 8:30ಕ್ಕೆ, ಮರುಪ್ರಸಾರ ನಾಳೆ ರಾತ್ರಿ 8 ಗಂಟೆಗೆ. ತಪ್ಪದೇ ವೀಕ್ಷಿಸಿ ನಿಮ್ಮ chandana ವಾಹಿನಿಯಲ್ಲಿ.